ಗಾರ್ಡ್ ಗಂಗಾಧರ್ ಬರ್ತಾರೆ, ಅವಾಯ್ಡ್ ಮಾಡ್ಕೊಂಡು ಈ ಕಡೆ ನೋಡ್ಬೇಡ್ರಪ್ಪ, ಎಲ್ಲ ರೈಟಲ್ಲಿ ನೋಡ್ಕೊಂಡ್ ಬನ್ನಿ. ಓ ಅಂಕಲ್, ಅಂಕಲ್ ಕಂಡ್ರು.
ನೋಡಿದ್ರ ನಮ್ಮ ಫ್ಯಾಮಿಲಿಗೆ ಇಷ್ಟು ಒಳ್ಳೆ ಕೆಲಸ ಮಾಡ್ಬಿಟ್ಟು ನನ್ನ ನೋಡಿದ್ರು ನೋಡ್ದಂಗ್ ಹೋಗ್ತಾ ಇದೀರಲ್ಲ. Anyway very good Indian attitude, thank you.
ಪರವಾಗಿಲ್ಲ ಬಿಡಿ ಅಂಕಲ್. ಏನ್ ಅಂಕಲ್ ನೀವು ರೈಲ್ವೆ ಗಾರ್ಡ್ ಆಗಿದ್ದೀರಾ ಅನ್ನೋ ಒಂದೇ ಒಂದು ಕಾರಣಕ್ಕೆ ಇಪ್ಪತ್ನಾಲ್ಕು ಗಂಟೆ ಹ್ಯಾಂಡ್ ಕರ್ಚಿಫ್ನ ಜೇಬಲ್ ಇಡೋ ತರ ಈ ರೆಡ್ ಫ್ಲಾಗ್ ನ ಇಟ್ಕೊಂಡು ಓಡಾಡ್ತಿದ್ದೀರಲ್ಲ, ಓವರ್ ಅಲ್ವಾ? ಟೂ ಮಚ್ ಅಲ್ವಾ ಅಂಕಲ್?
ಬೇಡ ಅಂತೀರಾ? ಒಳಗಿಟ್ಬಿಡ್ಲಾ? ನೀವು ಹೇಳಿದ್ಮೇಲೆ ಇಟ್ಟೇ ಬಿಡ್ತೀನಿ. ಆಮೇಲೆ ಯಾವಾಗ ನೆಕ್ಸ್ಟ್ ನಿಮ್ಮ ಸೋಷಿಯಲ್ ಸರ್ವಿಸು ಕಾರ್ಯಕ್ರಮಗಳು?
ಏನಂಕಲ್ ಹೊಸ ಮೊಬೈಲು?
ಹೆಂಗ್ ನೋಡಿದ್ರಿ, ಹೆಂಗ್ ಕಂಡಿಡಿದ್ರಿ?
ಕಣ್ ಮುಂದೆ ತಗೊಂಬಂದ್ಬಿಟ್ಟು ಇಷ್ಟೊಂದು ಅಳ್ಳಾಡ್ಸಿದ್ರೆ ಗೊತ್ತಾಗಲ್ವಾ ಅಂಕಲ್? ಹೊಸ ಮೊಬೈಲು ಪಾರ್ಟಿಯಲ್ಲೇ?
ಏ ಏನ್ ಪಾರ್ಟಿನೋ ಏನೋ ಹೋಗಪ್ಪ, ಒಂದ್ ಇನ್ಕಮಿಂಗ್ ಇಲ್ಲ, ಒಂದ್ ಔಟ್ ಗೋಯಿಂಗ್ ಇಲ್ಲ. ಈಗ ಒಂದ್ ಕಾಲ್ ಬಂದಿತ್ತು, ಅದು ವೇಸ್ಟ್ ಕಾಲು, ಅದ ನಮ್ಮ ಅಣ್ಣಂದು. ಅದೇ ಗಂಟೆ ಗಂಟೆಲಿ ಗೋಡೆ ಆಡ್ತಾನಲ್ಲ ಅವಂದು. ನಾನ್ ಫೋನ್ ಮಾಡ್ತೀನಿ, ನನ್ನ ನಂಬರ್ ನೋಡಿದ್ರೆ ಯಾರು ತೆಗೆಯದೇ ಇಲ್ಲ. <laughs> ನೀವಾದ್ರೂ ಫೋನ್ ಮಾಡ್ರಪ್ಪ, ಇಲ್ಲ ನಿನ್ ನಂಬರ್ ಕೊಟ್ಬಿಡಿ, ನಾನೇ ಮಾಡ್ತೀನಿ.
ಏ ಇಲ್ಲ ಇಲ್ಲ ಅಂಕಲ್, ನಿಮ್ ನಂಬರ್ ಕೊಡಿ, ನಾವೇ ಮಾಡ್ತೀವಿ.
ಬರ್ಕೊಡ್ರಪ್ಪ, nine five four five two double six zero six eight. ಆಮೇಲೆ ನಮ್ಮ ಅತ್ತಿಗೆ ನಮ್ಮ ಮನೆ ನೋಡಿದಕ್ಕೆ ಅವ್ರ ಕೈಗೆ ಚಿನ್ನದ ಬಳೆ ಹಾಕ್ಬೇಕು. ಆಮೇಲೆ ಡ್ಯೂಟಿ ಟೈಮ್ ಆಯ್ತು, ಬರ್ಲಾ? ಹೋಗಿ ಹೋಗಿ.
Okay okay,
Right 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 right
ಬರ್ತೀವಿ ಅಂಕಲ್.
bye.